Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೀದರ್ನ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರುವ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾದ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಪೀಠದ ಆಯೋಗವು ಒಳ ಮೀಸಲಾತಿಗಾಗಿ ಜಾತಿ ಜನಗಣತಿ ಮಾಡಲು ಆದೇಶಿಸಿದ್ದು ಸ್ವಾಗತಾರ್ಹ ಕ್ರಮ. ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಮಸ್ತ ಬೇಡ ಜಂಗಮ ಸಮಾಜದ ವತಿಯಿಂದ ಅಭಿನಂದಿಸಲಾಗುವುದು. ಒಳ ಮೀಸಲಾತಿ ಸಮೀಕ್ಷೆಗಾಗಿ ತಮ್ಮ ಮನೆಗೆ ಬರುವ ಅಧಿಕಾರಿಗಳಿಗೆ ಸ್ಪಷ್ಟ ಮಾಹಿತಿಯನ್ನು ನೀಡಿ ಕಡ್ಡಾಯವಾಗಿ ಬೇಡ ಜಂಗಮ ಎಂದೇ ಧೈರ್ಯದಿಂದ ಮತ್ತು ನಿರರ್ಗಳವಾಗಿ ಬರೆಸಬೇಕೆಂದು ಬಳ್ಳಾರಿಯ ಕಮ್ಮರಚೇಡು ಕಲ್ಯಾಣಸ್ವಾಮಿ ಸಂಸ್ಥಾನ ಮಠದ ಪೂಜ್ಯ ಶ್ರೀ ಕಲ್ಯಾಣ ಮಹಾಸ್ವಾಮೀಜಿ ಕರೆ ನೀಡಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬೇಡ ಜಂಗಮರು ಯಾವತ್ತೂ ಉದಾರವಾಗಿ ದಾನ ಮಾಡುವವರೇ ಹೊರತು ಬೇರೆಯವರ ಹಕ್ಕು ಕಸಿದುಕೊಳ್ಳುವುದಿಲ್ಲ. ಆದರೆ ಇತ್ತೀಚೆಗೆ ಎಐಸಿಸಿ ಅಧ್ಯಕ್ಷರು ಮತ್ತು ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರು ಆಗಿರುವ ಮಲ್ಲಿಕಾರ್ಜುನ ಖರ್ಗೆಯವರು ವಿಜಯನಗರದಲ್ಲಿ ಇತ್ತೀಚೆಗೆ ಜರುಗಿದ ಕರ್ನಾಟಕ ಸರ್ಕಾರದ ಸಾಧನಾ ಸಂಕಲ್ಪ ಸಮಾವೇಶದಲ್ಲಿ ಐನೂರು ಜನರಿದ್ದ ಬೇಡ ಜಂಗಮರು ಐದು ಲಕ್ಷ ಹೇಗಾದ್ರು ಎಂದು ಆಶ್ಚರ್ಯದಿಂದ ಕೇಳುತ್ತಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶ ಸ್ವಾತಂತ್ರ್ಯವಾದಾಗ ಬರೀ ಇಪ್ಪತ್ತೈದು ಕೋಟಿ ಜನರಿದ್ದರು. ಈಗ ನೂರೈವತ್ತು ಕೋಟಿಗೂ ಅಧಿಕ ಜನಸಂಖ್ಯೆ ಹೊಂದಿದೆ. ಹೀಗಾದಾಗ ಐನೂರು ಜನರಿದ್ದ ಬೇಡ ಜಂಗಮರು ಐದು ಲಕ್ಷ ಆಗುವುದರಲ್ಲಿ ಆಶ್ಚರ್ಯವೇನಿದೆ? ಈ ಸಾಮಾನ್ಯ ಜ್ಞಾನವೂ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಬರಲಿಲ್ಲವೇ ಎಂದು ಪ್ರಶ್ನಿಸಿದರು. ಎರಡು ವರ್ಷಗಳ ಹಿಂದೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಏಳ್ನೂರ ತೊಂಬತ್ತೇಳು ದಿನಗಳ ಕಾಲ ಸುದೀರ್ಘವಾಗಿ ಪರಿಶಿಷ್ಟ ಜಾತಿಯ ನೂರ ಒಂಬತ್ತು ಜಾತಿಗಳಿಗಾಗಿ ಅವರ ಹಕ್ಕಿಗಾಗಿ ಧರಣಿ ಸತ್ಯಾಗ್ರಹ ನಡೆಸಿದ್ದೇವೆ. ಆದರೆ ಖರ್ಗೆ ಅವರು ತಮ್ಮ ಸಮಾಜದ ಯಾರೊಬ್ಬರನ್ನೂ ಬೆಳೆಸದೆ ತಮ್ಮ ಕುಟುಂಬಸ್ಥರನ್ನು ಮಾತ್ರ ಬೆಳೆಸಿ ಸ್ವಜಾತಿಯವರನ್ನೇ ಕಡೆಗಣಿಸಿರುವುದು ಜಗಜ್ಜಾಹೀರಾಗಿದೆ. ಡಾಕ್ಟರ್ ಸೂರ್ಯನಾಥ್ ಕಾಮತ್ ಅವರ ನೇತೃತ್ವದಲ್ಲಿ ಬೇಡ ಜಂಗಮರ ಕುರಿತು ಕುಲಶಾಸ್ತ್ರೀಯ ಅಧ್ಯಯನ ನಡೆಸಿ ವರದಿಯನ್ನ ಸಿದ್ಧಪಡಿಸಿದ್ದರು. ಈ ವರದಿಯಲ್ಲಿ ಬೇಡ ಜಂಗಮರು ಲಿಂಗಾಯತ ಸಮುದಾಯದವರು, ಪಂಚಪೀಠಗಳ ಪರಂಪರೆಗೆ ಸಂಬಂಧಿಸಿದವರು. ಇವರಿಗೆ ಅಯ್ಯ, ಸ್ವಾಮಿ, ಹಿರೇಮಠ, ಜಂಗಮ ಎಂದು ಕರೆಯುತ್ತಾರೆ. ವೀರಶೈವ ಲಿಂಗಾಯತ ಮತಪಂಥದ ಎಲ್ಲಾ ಜನರ ಹುಟ್ಟಿನಿಂದ ಸಾವಿನವರೆಗೆ ಎಲ್ಲ ಧಾರ್ಮಿಕ ಚಟುವಟಿಕೆಗಳನ್ನು ಬೇಡ ಜಂಗಮರೇ ನಡೆಸಿಕೊಡುತ್ತಾರೆ ಎಂದು ವರದಿ ತಿಳಿಸಿದೆ. ಹೀಗಿರುವಾಗ ಖರ್ಗೆ ಅವರು ಆಹಾರ ಇಲಾಖೆ ಸಚಿವ ಕೆ ಎಚ್ ಮುನಿಯಪ್ಪ, ಮಾಜಿ ಸಚಿವ ಎಚ್ ಆಂಜನೇಯ ಈ ಮೂವರು ಬೇಡ ಜಂಗಮರ ಕುರಿತು ಅವಹೇಳನಕಾರಿಯಾಗಿ ಮಾಂಸಾಹಾರಿಗಳು ಎಂದೆಲ್ಲ ಅಸಂಬದ್ಧ ಹೇಳಿಕೆ ನೀಡಿ ನಮ್ಮ ಸಮುದಾಯಕ್ಕೆ ಅವಮಾನಿಸಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೇವಲ ಮೀಸಲಾತಿ ನೀಡಿದ್ದು ಖರ್ಗೆ ಕುಟುಂಬಕ್ಕ ಎಂದು ಸ್ವಾಮೀಜಿ ಪ್ರಶ್ನಿಸಿದರಲ್ಲದೆ, ಮಹಾರಾಷ್ಟ್ರದ ಲಾತೂರ್, ಉಮರ್ಗಾದಲ್ಲಿ ತಮ್ಮ ಹಾಗೂ ಮಿತ್ರ ಪಕ್ಷದ ಬೇಡಜಂಗಮ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡಿ ಗೆಲ್ಲಿಸಿದ್ದೀರಿ. ಆದರೆ ಕರ್ನಾಟಕದಲ್ಲಿ ಬೇಡ ಜಂಗಮರನ್ನು ಅಷ್ಟೊಂದು ಕಠೋರವಾಗಿ ವಿರೋಧಿಸುತ್ತಿರುವುದು ನಿಮ್ಮ ಘನತೆಗೆ ತಕ್ಕುದಲ್ಲ. ಬಹುಶಃ ಖರ್ಗೆಯವರು ಮತಿಭ್ರಮಣೆಗೆ ಒಳಗೊಂಡಿದ್ದಾರೆ ಎಂದು ನಮಗೆ ಅನಿಸುತ್ತದೆ ಎಂದು ಕಿಡಿಕಾರಿದರು. ಇನ್ನು ಮಹಾರಾಷ್ಟ್ರದ ಶಿರಡಿಯಲ್ಲಿ ಬೀದರ್ ಜಿಲ್ಲೆಯ ರವೀಂದ್ರ ಸ್ವಾಮಿಯವರ ಉಮೇದುವಾರಿಕೆ ಸ್ವೀಕೃತಗೊಂಡಿದೆ. ಆದರೆ ಕಲಬುರಗಿಯಲ್ಲಿ ಅವರ ಉಮೇದುವಾರಿಕೆ ತಿರಸ್ಕೃತವಾಗುವಂತೆ ಪಿತೂರಿ ನಡೆಸಿದವರು ಯಾರೆಂಬುದು ಗುಟ್ಟಾಗಿ ಉಳಿದಿಲ್ಲ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಳ ಮೀಸಲಾತಿಗಾಗಿ ಸಮೀಕ್ಷೆ ನಡೆಸಲು ಆಯೋಗ ರಚಿಸಿ ಬೇಡ ಜಂಗಮರನ್ನ ವಿರೋಧಿಸುವವರಿಗೆ ಒಳ್ಳೆಯ ಪಾಠ ಕಲಿಸಿದ್ದಾರೆ. ಮುಂದೆಯೂ ಸಹ ಯಾರೊಬ್ಬರ ಅಸಂಬದ್ಧ ಹೇಳಿಕೆಗಳಿಗೆ ಕಿವಿಗೊಡಬಾರದು ಎಂದು ಸ್ವಾಮೀಜಿ ಹೇಳಿದರು. ಇನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ, ಎಚ್ ಆಂಜನೇಯ ಅವರು ಸಂವಿಧಾನವನ್ನ ಸರಿಯಾಗಿ ಓದಬೇಕಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶಯದಂತೆ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ದುರ್ಬಲರಾಗಿದ್ದರೆ ಅಂಥವರಿಗೆ ಮೀಸಲಾತಿ ನೀಡಬೇಕೆಂದು ಹೇಳಿರುತ್ತಾರೆ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸುಮಾರು ಐವತ್ತು ವರ್ಷಗಳಿಂದ ಅಧಿಕಾರ ಅನುಭವಿಸುತ್ತಿದ್ದಾರೆ. ನಿಮಗೆ ದಲಿತರ ಬಗ್ಗೆ ನಿಜವಾಗಿಯೂ ಕಳಕಳಿ ಇದ್ರೆ ಅಧಿಕಾರ ವಂಚಿತ ದಲಿತ ಮುಖಂಡರಿಗೆ ಅಧಿಕಾರ ಬಿಟ್ಟುಕೊಡಿ ನೋಡೋಣ ಎಂದು ಸ್ವಾಮೀಜಿ ಸವಾಲೆಸೆದರು. ಈ ವೇಳೆ ಮೆಹಕರ್, ತಡೋಳ ಹಾಗೂ ಡೊಣಗಾಪುರ ಪೂಜ್ಯರಾದ ರಾಜೇಶ್ವರ ಶಿವಾಚಾರ್ಯರು ಮಾತನಾಡಿ ಕಿವಿ ಮಾತು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಲಾಡಗೇರಿಯ ಪೂಜ್ಯ ಗಂಗಾಧರ ಶಿವಾಚಾರ್ಯರು, ಕರ್ನಾಟಕ ರಾಜ್ಯ ಜಂಗಮ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ ಸಿದ್ದರಾಮಯ್ಯ ಸ್ವಾಮಿ, ಸಂಸ್ಥೆಯ ಯುವ ಘಟಕದ ಅಧ್ಯಕ್ಷ ಮಹಾಲಿಂಗಸ್ವಾಮಿ ಚಟ್ನಳ್ಳಿ, ರಾಯಚೂರು ಜಂಗಮ ಸಮಾಜದ ಅಧ್ಯಕ್ಷ ಈಡಗನಯ್ಯ ಸ್ವಾಮಿ, ರಾಜಕುಮಾರ್ ಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅನ್ನೋದು ನಿಮಗೇನು ಹೇಳಬೇಕಾಗಿಲ್ಲ. ಆದರೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಸರ್ಕಾರದ ಎರಡು ವರ್ಷದ ಸಾಧನೆ ವೇದಿಕೆ ಮೇಲೆ ಸರ್ಕಾರದ ಸಾಧನೆ ಹೇಳೋದು ಬಿಟ್ಬಿಟ್ಟು ಒಂದು ಎಲ್ಲ ರೀತಿಯಿಂದ ಹಿಂದುಳಿದಿರ್ತಕ್ಕಂಥ ಸಮಾಜ ಬೇಡ ಜಂಗಮ ಸಮಾಜ, ಇದ್ರ ಮೇಲೆ ಅವರು ಬಹಳ ಗಟ್ಟಿ ಧ್ವನಿಯಲ್ಲಿ ವಿರೋಧಿಸುವ ಮಾತನ್ನು ಆಡ್ತಾರೆ. ಬೇಡ ಜಂಗಮ ಲಿಂಗಾಯತ ಧರ್ಮದವರು ಅಲ್ಲ, ಲಿಂಗಾಯತರು ಬಡವರಿದ್ರೆ ಅವ್ರಿಗೆ ಸಹಾಯ ಮಾಡೋಣ ಅಂತಕ್ಕಂಥ ಈ ಮಾತುಗಳು. ಅಲ್ಲಿರ್ತಕ್ಕಂಥ ಸಿದ್ದರಾಮಯ್ಯರನ್ನು ಕೂಡ ಕೂಗ್ತಾರೆ, ಸಿದ್ದರಾಮಯ್ಯರು ಇರಲ್ಲ, ಡಿ ಕೆ ಶಿವಕುಮಾರ್ ಬಂದು ಕಿವಿಗೊಟ್ಟು ಕೇಳಿ ಹೋಗ್ತಾರೆ, ಅದಕ್ಕೆ ಯಾರೂ ಕೂಡ ಉತ್ತರನೂ ಕೊಡೋದಿಲ್ಲ. ಅದಕ್ಕೆ ನಾವು ಖರ್ಗೆ ಅವರ ಬಗ್ಗೆ ಅತ್ಯಂತ ಅಭಿಮಾನ. ಒಂದು ದೊಡ್ಡ ಪಕ್ಷದ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ನಮ್ಮ ಕಲ್ಯಾಣ ಕರ್ನಾಟಕದವರು ಅಂತಕ್ಕಂಥದ್ದು ಅಭಿಮಾನ. ಆದರೆ ಇಷ್ಟು ಹಿರಿಯ ಮುತ್ಸದಿ, ಯಾರ ಬಗ್ಗೆ ರಾಗ ದ್ವೇಷ ಇರಲಾರ್ದಂಥ ವ್ಯಕ್ತಿ
ನಡೀತಕ್ಕಂಥದ್ದು ವ್ಯವಸ್ಥೆಯಲ್ಲಿ ಯಾರು ಯಾವ ರಾಜಕೀಯ ಪುರುಷರು ಕೂಡ ಯಾವ ಪಕ್ಷಗಳು ಕೂಡ ಹಸ್ತಕ್ಷೇಪ ಮಾಡಬಾರ್ದು ಅಂತಕ್ಕಂಥದ್ದು. ಮತ್ತೆ ನೇರವಾಗಿ ತಮ್ಮ ವ್ಯವಸ್ಥೆಗಳನ್ನು ತಾವು ನೇರವಾಗಿ ಹೇಳ್ರಿ. ಜಂಗಮರು ನಾವು ಬಾ ಬೇಡುವ ಜಂಗಮ್ ಬೇಡುವ ಜಂಗಮ್ ಅಂತಕ್ಕಂಥ ಬರೆಸ್ಬೋದು, ಏನು ತಪ್ಪೇನಿದೆ, ಬರೆಸ್ರಿ. ಸರ್ಟಿಫಿಕೇಟ್ ತಗೊಳ್ಬೇಕು ಬಿಡಬೇಕು ಅದು ನಿಮ್ಮ ವೈಯಕ್ತಿಕ ಸಂಬಂಧ. ಯಾವಾಗ ಜಾತಿ ಜನಗಣತಿ ಬಂದಿದೆ ಅಂತಂದಾಗ ನಮ್ಮ ದೇಶದ ವ್ಯವಸ್ಥೆಯಲ್ಲಿ ಎಷ್ಟೋ ಜಾತಿಗಳು ಇಲ್ಲಿನ ತನಕ ಗುರುತಿಸಿಲ್ಲ. ಹೆಳವ ಜನಾಂಗ ಇದೆ, ಕೊರವ ಜನಾಂಗ ಇದೆ, ಅವರು ಒಂದು ಊರಲ್ಲಿ ಇರುವುದಿಲ್ಲ, ಅವರು ಪ್ರತಿ ದಿವಸ ಗಿಸಡಿ ಜನಾಂಗ ಇದೆ. ಇವ್ರ ಪಾಪ ಅವ್ರಿಗೆ ಇನ್ನ ಇಲ್ಲಿನ ತನಕ ಗುರುತಿಸಿನ ಯಾವ ಸರ್ಟಿಫಿಕೇಟೇ ಕೊಟ್ಟಿಲ್ಲ ಅವರಿಗೆ, ಸರ್ಟಿಫಿಕೇಟ್ ಬದುಕೇ ಕೊಟ್ಟಿಲ್ಲ ಅವ್ರಿಗೆ. ಆದರೆ ಅವರ ಕಷ್ಟ ನೋವು ಬದುಕಿನ ವ್ಯವಸ್ಥೆಗಳನ್ನು ಅರ್ಥ ಮಾಡ್ಕೊಂಡಿದ್ರೆ ಬಹಳ ದೂರ ಹೋಗುತ್ತೆ. ಹೀಗಾಗಿ ಅಂಥದ್ರಲ್ಲಿ ಈ ಜನಾಂಗ ಕೂಡ ಕಾಲಿಗೆ ಜಂಗ ಕಟ್ಟಿಕೊಂಡು ಒಂದು ಕಾಲಜ್ಞಾನವನ್ನು ಹೇಳ್ತಕ್ಕಂಥ ಒಂದು ಸಮೂಹ, ಇನ್ನೊಂದು ನಂದಿಯನ್ನು ಹಿಡ್ಕೊಂಡು ಬೇಡತಕ್ಕಂಥ ಇನ್ನೊಂದು ಜನಾಂಗ, ಭಿನ್ನ ಭಿನ್ನ ರೀತಿಯಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡಂಥ ಈ ಸಮೂಹ ತನ್ನದೇ ಆಗಿರ್ತಕ್ಕಂಥ ನಿಟ್ಟಿನಲ್ಲಿ ಬೆಳೆದುಕೊಂಡು ಹೋಗ್ತಾ ಇದೆ. ಹೀಗಾಗಿ ಕೆಲವೊಬ್ಬರು ಪೂಜಾ ಅರ್ಚನೆಗಳನ್ನು ನಿರ್ವಹಿಸಿಕೊಂಡು ಹೋಗಿದ್ರೆ ಎಲ್ಲರೂ ಕೂಡ ಸಂಪನ್ನರಿದ್ದಾರೆ ಅಂತ ಹೇಳಲಿಕ್ಕಾಗಲ್ಲಲ್ಲ. ಹೀಗಾಗಿ ಎಲ್ಲೂ ಕಷ್ಟಗಳಿವೆ, ಇಲ್ಲೂ ನೋವುಗಳಿವೆ, ಇಲ್ಲೂ ಸಮಸ್ಯೆಗಳಿವೆ. ಅವೆಲ್ಲವನ್ನ ತಮ್ಮ ಈ ಜಾತಿಯ ಜನಗಣತಿ ಅಂತಕ್ಕಂಥದ್ದನ್ನು ಆರಂಭ ಮಾಡಿದ್ರಿ. ತಮ್ಮ ನಿಜವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಗಳನ್ನು, ಕುಲ ಉದ್ಯೋಗಗಳನ್ನು ಬರಿಸಿ ಹೇಳ್ತಕ್ಕಂಥ ಒಂದು ವ್ಯವಸ್ಥೆಗೆ ಈ ಸರ್ಕಾರದ ವ್ಯವಸ್ಥೆಯಲ್ಲಿ ನಡೀತಾ ಇದೆ. ಈ ವ್ಯವಸ್ಥೆಗೆ ಸ್ವಲ್ಪ ಅಲ್ಲಿ ಇಲ್ಲಿ ರಾಜಕೀಯ ಒತ್ತಡಗಳು, ವ್ಯವಸ್ಥೆಗಳು ಇದರ ಮೇಲ್ಗಡೆ ಹೇರಿದಾಗ ಇದನ್ನು ಸರಿಯಾಗಿ ಸದೆಬಡಿಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಇದನ್ನು ನಿಲ್ಲಿಸಬೇಕು. ಈ ರೀತಿ ಅನಾವಶ್ಯಕವಾಗಿ ಮಾತನಾಡೋದು ಅವಶ್ಯಕತೆ ಇಲ್ಲ ಅಂತಕ್ಕಂಥದಕ್ಕೆ ಇದೊಂದು ಪ್ರೆಸ್ ಮೀಟನ್ನು ಬೀದರ್ನಲ್ಲಿ ನಮ್ಮ ಜಂಗಮ ಸಮುದಾಯದ ಎಲ್ಲ ಬಾಂಧವರು ಇದನ್ನು ನೆರವೇರಿಸಿದರು. ಮತ್ತು ಇದಕ್ಕಾಗಿ ನಮ್ಮ ಹಿರಿಯ ಅನುಭಾವಿಗಳು.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.